ಅದು ನಂದಲೇ, ನಂದದು ವೈಯಕ್ತಿಕ ಅದು. ನಾನು ಏಸ್ ಮಂದಿ ಹೆಂಗಸರ್ನಾರ ನಾನು ಸಾಕ್ತೀನಿ, ನನಗೆ ಬೇಕಾತ ನನ್ನ ರೊಕ್ಕ ನನ್ನ ಮಾತದ. ನೀ ಯಾವನ್ಲಿ ಹೇಳಕ? ನಿನಗೆ ಯಾವನ್ಲಿ ಅಧಿಕಾರ ಕೊಟ್ಟಿದ್ದ? ಆ ಯಾವನ್ ಅಧಿಕಾರ ಕೊಟ್ಟಿದ್ದು ಅಂತ ಕೇಳಕತ್ತೀನಿ ನಾನು. ಏ ವೀರಣ್ಣ, ಬಾಪ ಇಲ್ಲಿ. ಈಕಿನ್ ಕರ್ಕೊಂಡು ಹೋಗು, ಅಲ್ಲಿ ಒಳಗ ನಿಮ್ಮ ಅಕ್ಕನ ಕೈ ಕೊಡು. ಬಾ ಇಲ್ಲಿ, ಕರ್ಕೊಂಡು ಬಾ ಇಲ್ಲಿ. ಹ್ಞೂ ಮಾವ, ಬಂದೆ. ಹ್ಞೂ, ಹೋಗು, ಅಲ್ಲ ಅವನ ಹತ್ರ ಹೋಗು. ಹಾಂ, ಕರ್ಕೊಂಡು ಹೋಗಿರೋಣಕಿನ್ನ. ಏಸ್ ಮಂದಿನಾರ ಸಾಕ್ ಮಾವ, ನಾನೇ ನಿನಗೆ ಅದ್ ಹೇಳಕ್ ಬಂದಿಲ್ಲ. ನಾನೇನ್ ಕೇಳಕತ್ತೀನಿ, ನಾನ್ ದುಡ್ದಿದ್ ರೊಕ್ಕನ ನೀ ಸಾಲ್ವಾ ಕೊಡು ಅಂತ ಕೇಳಕತ್ತೀನಿ. ನಾನ್ ನಿನ್ನ ದಾನ ಮಾಡು ಅಂತ ನಾ ಕೇಳಕತ್ತಿಲ್ಲ, ಅಥವಾ ನೀ ನನಗೆ 30,000 ಕೊಟ್ಟು ಮರ್ತ್ ಬಿಡು ಅಂತ ಹೇಳಕತ್ತಿಲ್ಲ. ಸಾಲ ಕೊಡು ಅಂತ ಕೇಳಿ ನಾನು. ಇನ್ನು ನಿನ್ನ ಹತ್ರ ಎಲ್ಲ ಇಷ್ಟೆಲ್ಲ ಅನಿಸ್ಕೊಂಡ್ ಮ್ಯಾಗ ನಾನ್ ಯಾಕೆ ನಿನ್ ರೊಕ್ಕ ಕೇಳಿ? ಇನ್ ನಾನ್ ಯಾಕೆ ನಿನಗ್ ಬರ್ಲಿ? ನಿನ್ನ ನಾನ್ ನನಗ ನಿನಗ ಇನ್ನೇನು ಸಂಬಂಧನ ಇಲ್ಲ, ಹೇಳ್ತೀನಿ ಕೇಳ ನಾನು. ಮಾವರ, ಹೋಗ್ಲಿ ಬಿಡ್ರಿ, ಈಗ ಆಮೇಲೆ ಅದ್ರದ್ದು ಮಾತಾಡುವಂತ್ರಿ ಅಂತ. ಮಾವರ, ಹೋಲ್ ಬಿಡ್ರಿ, ಕೈ ಬಿಡ್ರಿ ಮಾವರ. ಎದಕ್ ಪೇಚಾಡಕತ್ತೀರಿ ಇಬ್ರು? ಈಗ ಒಂದ್ ಮಾತು ಬರ್ತಾ ಒಂದ್ ಮಾತು ಹೋಗುತ್ತಾ. ಮೊದ್ಲಿಂದನೂ ಇಬ್ರು ಕೂಡ್ಕೊಂಡ್ ಮಾಡಿರಿ, ಈಗ ಯಾಕೆ ಹಿಂಗ್ ಬಿಡಿಸ್ ಮಾಡ್ಕೊಂಡ್ ಹೋಗ್ತೀರಿ? ಬಿಡ್ರಿ. ನೀ ಸುಮ್ನಿರಪ್ಪ ಮನೋಜಪ್ಪ, ನಿನಗೆ ಗೊತ್ತಾಗೋದಿಲ್ಲ. ಅಲ್ಲ, ನಿನಗ ನನ್ನ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ನಾ ಏಸ್ ಮಂದಿ ಹೆಣ್ ಮಾಡ್ತೀನಿ ಅದನ್ನೆಲ್ಲ ನೀ ಹೇಳೋ ಅವಶ್ಯಕತೆ ಇಲ್ಲಲೇ ನನಗ. ನೀನ್ ಇದನ್ನ ಮಾತಾಡಬಾರ್ದಾಗಿತ್ತು. ನೀನು ನಿಂದೇನು, ನೀ ರೊಕ್ಕ ಬೇಕಾಗಿತ್ತ? ನೀ ರೊಕ್ಕದ ಮಾತಾಡ್ಬೇಕಿತ್ತು, ವ್ಯವಹಾರದ ಮಾತಾಡ್ಬೇಕಿತ್ತು. ನನ್ನ ವೈಯಕ್ತಿಕ ಯಾವನ್ಲೆ ನೀ ಮಾತಾಡಕ? ಯಾವನ ನೀನಂತಿ ನಾನು? ನೀನೇನ್ ದುಡ್ಡು ಸಾಕ್ತೀಯ ಏನ್? ನಾ ಹೆಂಗಸರು ಮಾಡಿದ್ನೆಂದೆಲ್ಲ ನೀನೇನ್ರ ಅವ್ರಿಗೆ ರೊಕ್ಕ ಕೊಟ್ಟಿದ್ದೆ ಏನ್? ನೀನೇನ್ರ ಕೆಲಸ ಮಾಡಿದ್ದೆ ಹೇಳ. ನೀನ ಕೊಟ್ಟಿದ್ದು, ನೀನ ಮಾಡಿದ್ದು, ನಾನು ಅದ್ರ ಬಗ್ಗೆ ಮಾತಾಡತ್ತಿಲ್ಲ. ನನಗ ನಾನ್ ಕೇಳಿದ್ 30,000ಕ್ಕೆ ನೀನ್ 100 ಯಾಕೆ ಮಾತಾಡಕತ್ತಿದಿ? ಆ ಅದನ್ನು ನಿನ್ನ ಅಳಿಯ ಬಂದಾನಂತ ನೀನ್ ದೊಡ್ಡ ಸ್ಥಾನ ತೋರಿಸ್ತೀಯನ? ನಿನ್ನ ಅಳಿಯನ ಮುಂದೆ ತೋರ್ಸ್ಬೇಕನ? ಇವ ನಮ್ಮ ಮನ್ಯಾಗ ಜೀತಕ್ಕದ, ನಾ ಜೀತ ಮಾಡ್ಸಣತ್ತೀನಿ, ನನ್ನ ಮಗಳು ಕೊಟ್ಟ ಜೀತ ಮಾಡ್ಸಣಕ ಹಾಲ್ ಇಟ್ಕೊಂಡಿನಂತ ತೋರ್ಸ್ಬೇಕಂತ ಮಾಡಕತ್ತಿ ನೀನು. ನೀ ಯಾಕೆ ಮಾತಾಡ್ದಿ ಮಾವ? ನೀ ಯಾಕೆ ಮಾತಾಡಿದಿ ಹೇಳ ಆ ಮಾತ. ಯಾವನ್ಲೆ ಯಾವನ್ಲೆ ನಿನಗ್ ಮಾವ? ನಿನಗೆ ಹೆಂಗ್ಲೆ ನಾ ಮಾವ? ಹತ್ತಲ್ಲ ಹೊಂದಲ್ಲ, ಯಾವ ಊರವನ ಏನ್ ಸುಡ್ಗಾಳ ಏನ ಹೋಲಿ ಬಿಡು ಪಾಪ. ಬಂದಾರ ತಾಯಿ ಮಗ ಕಷ್ಟದಾಗ ಅದಾರ ಅಂತಂದು ಏನ ಒಂದಿಟ್ಟು ಹಿಡಿದು ನೆಟ್ಟಗ ನಾ ನಿನಗ ಗತಿಸ್ಬೇಕಿದ್ದಿಲ್ಲ ಮಗ ಕೂಳಿಗೆ. ನಮ್ಮನಿಂದ ಒಂದಿಷ್ಟು ಅನ್ನ ತಂದು ಹಾಕಿ ನಿನ್ನನ್ನು ಬೆಳ್ಸಾಳ ನಿಮ್ಮವ್ವ. ಹಾ, ಮರ್ತು ಬಿಟ್ಟಿ ಅದನ್ನ ನೀನು.
ಅಯ್ಯಯ್ಯ, ಏನಾಗೈತೆ ನಿಮ್ಮಿಬ್ಬರಿಗೂ? ಹಿಂಗ ಅಂಗಳದ ನಿಂತ್ಕೊಂಡು ಯಾಕೆ ಜಗಳ ಮಾಡಕತ್ತೀರಿ? ನೋಡ್ರಿ, ಮೊದ್ಲು ಇಬ್ರು ಸಮಾಧಾನ ಮಾಡ್ಕೊಳ್ಳಿ. ಅಲ್ಲ ಶ್ರೀಕಾಂತ, ನೀನ್ ನಿಮ್ಮ ಮಾವಗಂತೂ ಬುದ್ಧಿಲ್ಲಪ್ಪ, ನಿನಗರ ಬುದ್ಧಿ ಬೇಡ ಅಲ್ಲ, ಎದಕ್ಲ ಹಿಂಗ್ ಜಗಳ ಮಾಡ್ಕೊಂಡು ನಿಂತ್ಕೊಂಡಿದಿ?
ಏನಂದಿ? ನನಗ್ ಬುದ್ಧಿಲ್ಲ? ಯಾಕಲೆ ನನಗೆ ಯಾಕೆ ಬುದ್ಧಿಲ್ಲ? ಏನು ಎರಡಿಲಿ ಎಡಗೈಲು ಒಂದು ಕೊಟ್ಟ ಕೊಟ್ಟೆ ಅಂದ್ರೆ ಮತ್ತೆ ತಿರ್ಗಾಡ್ಸಿ ಬಿದ್ದಿದಿ. ಮತ್ತೇನ ಅಂತಾರಲ್ಲ, ಎದಕ್ ನನಗ್ ಬುದ್ಧಿಲ್ಲ? ಎದಕ್ ಅವನ್ ಪರವಾಗಿ ಮಾತಾಡ್ತೀನಿ ನೀನು? ಆ ಕಟ್ಕಂಡ ಗಂಡನಕ್ಕಿಂತ ನಿನಗ ಇವ ಹೆಚ್ಚಾದನ ಏನ್? ಯಾಕ?
ಅಯ್ಯಯ್ಯ, ಈಗ ಯಾರು ಏನಂದ್ರ ಯಾಕೆ ಹಿಂಗ್ ಬಾಯ್ ಮಾಡಕತ್ತೀರಿ? ಕೈ ಬಿಡು, ಹೋಗ್ಲಿ. ಏನಾತ ಶ್ರೀಕಾಂತ, ಎದಕ್ ಹಿಂಗ್ ಜಗಳ ಮಾಡತ್ತೀರಿ?
ಎದಕ್ಕ ಎದಕ್ಕಂತ ಹೇಳೇನ? ನಾನು ಊರ್ ತುಂಬಾ ಹೆಂಗಸರು ಮಾಡ್ತೀನಂತ, ನಾನು ಅದಕ್ಕ ನಾನು ಹೆಂಗಸರು ಮಾಡ್ಕೊಂಡು ಅಡ್ಡಾಡಕ ರೊಕ್ಕ ಇರ್ತಾವಂತ. ಅವ್ 30,000 ರೂಪಾಯಿ ಕೇಳಿದ್ರು ಕೊಡೋದಿಲ್ಲ ಅಂತ. ನಾನು ಇದನ್ನ ಯಾಕೆ ಮಾತಾಡ್ಬೇಕಿವ, ಇದನ್ನ ಯಾಕೆ ಮಾತಾಡ್ಬೇಕಿವ ಅಂತ ಕೇಳಕತ್ತೀನಿ ನಾನು ಅವನ್ನ.
ಅಯ್ಯಯ್ಯೋ, ಯಾಕ್ಲ ಶ್ರೀಕಾಂತ ಅದನ್ನ ಯಾಕಂದ್ಲ ನೀನು? ಆ ನಿನಗೆ ಎದಕ್ಲ? ನಿಮ್ಮ ಮಾವ ಆತನ ರೊಕ್ಕ ಆತನ ಮಾತ ಏನ್ರ ಮಾಡ್ವಲ್ಲಕ, ಅದನ್ನ ಯಾಕೆ ಅನ್ನಕ್ ಹೋಗ್ಬೇಕು ನೀನು? ಏ ನಿನ್ನ ಗಂಡ್ಮಕ್ಳು ಏನಪ್ಪ ನೀನಂತ ಗಂಡ್ಮಗ ಆಗಿತ್ತು ನಿನ್ನ.
ಏ ಸಾಕ್ ಸುಮ್ಮನಿದ್ರ ಬೇ ಎತ್ತಿ, ಸಾಕ್ ಸುಮ್ಮನಿದ್ರು, ನಾನೇ ನೋಡಕತ್ತೀನಿ. ಅಲ್ಲ, ಅವಾಗ 3 ದಿನಕ್ಕೊಂದ್ಸರಿ ಆ ರಂಗಿ ಮಲ್ಲಿ ಕಲ್ಲಿ ಆಕಿ ಈಕಿ ಅಂತಂದು ಹಿಂದಿನ ಹಿಂದಿನ ಹೊಕ್ಕಿದ್ನಲ್ಲ, ಅವಾಗ ನೀವಿಬ್ರು ಅಕ್ಕ ತಂಗಿ ಇಬ್ರು ಕಣ್ಣೀರ ಕೈ ತುಳಿದಿದ್ದು ಗೊತ್ತಿಲ್ಲ ನಿಮಗ? ಕಣ್ಣೀರು ಕೂಳು ಏಕ್ ಮಾಡಿ ತಿಂದಿರಿ, ಮರ್ತ್ಬಿಟ್ರೆ ನೀಬ್ರು ಅಕ್ಕ ತಂಗಿ.
ಅಯ್ಯಯ್ಯಪ್ಪ ಬಿಡು, ಈಗ ಅದನ್ನ ಯಾಕೆ ಮಾತಾಡಕತ್ತಿದಿ? ಹಿಂದಲ್ ತೆಗೆದು ಹಿತ್ತಲ್ದಾಗ ಹತ್ರಂತ ಎದಕ್ ಬೇಕಾದ? ಈಗ ಎದಕ್ಕರ ಬರ್ತಾ ಅದು ಬಂದಿದ್ದಲ್ಲ ಬಾರ್ಸಿದ್ದಲ್ಲ, ಹಡ್ದಿದ್ ಸೀರೆ ಬಡ್ದಾಡ್ ಸತ್ರಂತ ಕೈ ಬಿಡಲ್ಲ. ಏನ್ ಹಚ್ಚಿದೆ ರೀ? ನಡ್ರಿ ನೀವು ಒಳ ನಡ್ರಿ, ಆಮೇಲೆ ಮಾತಾಡಕಂತ್ರಿ ಅಂತ ಇಬ್ರು. ಈಗ ಈಗ ಅದೇನ ಅಂತಾರಲ್ಲ, ಈಗ ಬ್ಯಾಡ ನಡ್ರಿ ಅತ್ತಾಗ. ಏ ಒಂದಕ್ಕೊಂದು ಸಿಟ್ನ್ಯಾಗ ಬೇಡ, ಏನೋ ಜಾಸ್ತಿನೇ ಆಗತ್ತದ ಮತ್ತೆ ಬೆಡಸು ಬೇಡ ನಡ್ರಿ, ನೀವು ನಡ್ರಿ ಒಳಗ.
ಹಡಿಬಿಟ್ಟ್ಯಾರ ಊರ್ ಹಡಿಬಿಟ್ಟ್ಯಾರ, ಇಲ್ಲ ಗಂಡನ ಮರ್ಯಾದೆ ಹೊಂಟೈತಿ, ನನ್ನನ್ನು ಸಮಾಧಾನ ಮಾಡಿ ಒಳಗ್ ಕಳಿಸ್ತೀರ ನೀವು? ಯಾಕ ಹಿಂದಲ್ದಿಬ್ರು ಮರ್ತೀರಂತ ಕಾಣುತ್ತ. ಇಲ್ಲಡ್ ಮತ್ತ ಒಂದ ಕೈಯ ಒಂದ ಒಂದ್ ತಿರ್ಗ್ಯಾಡ್ಸ್ ಬಿಟ್ನಿ ಅಂದ್ರ ಮತ್ತಿಬ್ರು ಅಡಿಗೆ ಮನೆಗೆ ಹೋಗ್ಬಿಡ್ತೀರಿ. ನಡ್ರಿ ಒಳಗ, ಬಾಯಿ ಮುಚ್ಕೊಂಡ್ ನಡ್ರಿ. ಇವತ್ತು ಇವ ಮಾತಾಡೋಣ, ನಾಳೆ ಇನ್ನೊಬ್ಬ ಮಾತಾಡ್ತಾನ, ನಾ ಎಲ್ಲ ಮಾತಾಡ್ತೀನಿ ನಡ್ರಿ ಅಂದೆ. ಅಯ್ಯ ಮಾವರ, ಯಾರು ಏನು ಮಾತಾಡಲ್ರಿ, ಒಂದಿಷ್ಟು ಸಮಾಧಾನ ಮಾಡ್ಕೊಳ್ರಿ. ಹೊರ ನಿಂತ್ಕೊಂಡು ಹಿಂಗೆಲ್ಲ ಕಲಕಲ ಬಾಯಿ ಮಾಡೋದ್ ಚಂದಿರಲ್ರಿ. ಊರನ್ನರೆಲ್ಲ ನಿಂತ್ಕೊಂಡು ನೋಡಾಕತ್ತಾರ, ಏನ್ ಚಂದಿದ ಅಂತಿ ನಾನು. ಬಿಡ್ರಿ. ಬಿಡ್ತಿದ್ದೀನ್ರಿ ನಾನು, ಬಿಡ್ತಿದ್ದೆ. ಏನಂದ? ಸಾಲ್ ನಿಂತಾರಂತ, ಸಾಲ್ ಇತ್ತಗ ಮದುವೆಕ್ಕಿನಂತಂದು ಹೆಣ್ಮಕ್ಳು ಸಾಲ್ ನಿಂತಾರಂತ, ಮತ್ತಿತ್ತಗ ಸರ್ಕಾರ ನೌಕರಿ ಕೊಡಿಸಿ ಮದುವೆಕ್ಕಾರಂತ ಇತ್ತಗ. ಆ ಅದ್ ಯಾರ ಮದುವೆಕ್ಕನ ಆಗ್ಲಿ. ಲೇ ಇಬ್ಬರು ಕಿವಿ ತೆಗೆದು ಕೇಶರಿ. ಇನ್ನೊಂದ್ಸರಿ ಇವಾಗ ಏನ್ರ ನಮ್ಮ ಮನ್ಯಾಗ ಕಾಲಿಟ್ಟ ಇಲ್ಲಾಗದ ಬ್ಯಾರೆ, ಇಲ್ಲಾಗದ ಬ್ಯಾರೆ. ಏ ಹೋಗೋ ಮಾವ ಹೋಗ, ನೀನಿಲ್ಲ ಅಂದ್ರೆ ಇನ್ನೊಂದು ದುಡಿಯೋಂಗೇನು ಜಗ್ಗಿರ್ತೋ ದಾರಿ. ಇನ್ನು ಮ್ಯಾಲೆ ನನ್ನ ಹೊಲದ್ದಾಗ್ಲಿ, ನಂದು ಹಾಲಿಂದಾಗ್ಲಿ, ನಂದು ಎದ್ರದಾಗ್ಲಿ, ಇವ ಯಾವ್ದ ಕಾರಣಕ್ಕೂ ತಲೆ ಹಾಕ್ತಕ್ಕದ್ದಲ್ಲ. ನನ್ನ ಮನೆ ಕಡೆ ತಲಿ ಮಾಡಿ ಮಲಗತಕ್ಕದ್ದು ಅಲ್ಲ. ನನ್ನ ಮಗಳನ್ನ ನಾನು ಇವನ್ಕಿನ ಚಂದಿರವ, ಇವನ್ಕಿನ ಚಲೋ ಮಂತಾನ, ಇವನ್ಕಿನ ಎಲ್ಲದ್ರಾಗನು ಚಲೋ ಇವ್ರನ್ನ ಹುಡುಕಿ ನಾನು ನನ್ನ ಮಗಳ ಮದುವೆ ಮಾಡ್ತೀನಿ. ಇವ ದುಡ್ಕೊಂಡ್ ತಿನ್ಲಿವ, ಇವ ಎಲ್ಲಿ ದುಡ್ಕೊಂಡ್ ತಿಂತಾನ, ಹೆಂಗ್ ಹುಟ್ಟಿಸಿ ಅಂತ ಅನ್ನನ ಹುಟ್ಟಿಸ್ಕೊಳ್ಳಿವ. 3 ದಿನಕ್ಕೊಂದ್ಸರಿ ಮಾವ 100 ರೂಪಾಯಿ ಕೊಡು, ಮಾವ 200 ಕೊಡು, ಮಾವ ಅಲ್ಲ ವಾರ ನಾನು ವಾರ ರೊಕ್ಕ ಕೊಡ್ತೀನಿ, ವಾರ 1 ರೂಪಾಯಿ ಕಮ್ಮಿ ಕೊಟ್ಟಿನ ಕೇಳು. ಮತ್ ಲೆಕ್ಕ ಸಮೇತ ಇಡುದಿಲ್ಲ ಅವ್ನು ಕೊಟ್ಟಿದ್ ರೊಕ್ಕನ. ಹೌದು ಬಿಡು, ಹುಡುಗ ಮಾಡ್ತಾನ, ಹೊಲ್ದಾಗ ಮಾಡ್ತಾನ, ಮನ್ಯಾಗ ಮಾಡ್ತಾನ, ಎಮ್ಮಿ ಆಕಳ ಕುರಿ ಎಲ್ಲಾನು ಮಾಡ್ತಾನ, ಹುಡುಗ ಮಾಡ್ತಾನ ಅನ್ನೋದಕ್ಕೆ ನಾನು ಎಲ್ಲಾನು ಮಾಡಿ ನಾನು. ಇನ್ನು ಅವ ನನ್ನ ಮನೆ ಸುದ್ದಿಗೆ ನಾನು ವ್ಯವಹಾರದಾಗ ತಲೆ ಹಾಕ್ತಕ್ಕದ್ದಲ್ಲ, ಮುಗೀತು. ಇವತ್ತಿಗೆ ಅವ ಮಾವ, ನಾನು ಮೊದ್ಲ ಮಾವಲ್ಲ ಅವಂಗ, ಇನ್ನ ಅದು ಬಾಂಧವ್ಯನೂ ಹೋತಿನ್ನ. ನನ್ನ ಮಗಳನ್ನಂತರೂ ನಾನು ಬೇಕಾರ ಯಾವ್ದಾರ ಹಾಳು ಬಾವಿಗೆ ಹುಡುಕಿ ತಳ್ತೀನಿ, ಯಾವ್ದ ಕಾರಣಕ್ಕೂ ಇವ್ನ್ ಕೊಡೋದಿಲ್ಲ, ಇವ್ನ್ ಕೊಡೋದಿಲ್ಲ.
ಹಾ, ನಮ್ಮವ್ವ ಅಂದ್ಲ, ನಮ್ಮವ್ವ ಅಂದ್ಲ. ಅವಾಗ ಕೇಳ್ಬೇಕಾಗಿತ್ತು ನಾನು. ನಮ್ಮವ್ವನ ಮಾತು ಕೇಳಿದ್ನಿಂದ್ರ ಶಾಣೆ ತಕ್ಕಿದ್ ನಾನು ಕೇಳಿದ್ರ. ಕೇಳಲಾರ್ದ ಈಗ ನಿನ್ನ ಹತ್ರ ಅಂಗಳ ನಿಂಚ್ಕೊಂಡು ಕಂಡ್ ಕಂಡ್ರ ಮುಂದೆ ಏನ್ ಬೇಕು ಅದನ್ನ ಅನ್ಸ್ಕೊಳಂಗಾಗೈತಿ ನನ್ನ ಬಳೆವು.
ಯಪ್ಪ ಶ್ರೀಕಾಂತ, ಯಾಕಷ್ಟು ದೊಡ್ಡ ದೊಡ್ಡ ಮಾತಾಡ್ತಿಲ್ಲ? ಇಲ್ಲಿ ಯಾರ್ಲ ಕಂಡ್ ಕಂಡಿರ್ತಾರ? ನಾವ್ ನಾವ್ ಅದೀವಿ, ಹೌದಾ? ಏನಂದಳು ನಿಮ್ಮವ್ವ? ಏನು ಇದೆಲ್ಲ ಜಗಳ ಕಾರಣ ನಿಮ್ಮವ್ವ? ಏನ್ ಮತ್ತ ಏನಂತ ಹೇಳಿ ನಿಮ್ಮವ್ವ ಒಂದಿಟ್ಟು?
ನಮ್ಮವ್ವ ಏನಂತಾಳ? ನಮ್ಮವ್ವ ಏನು ಅನ್ಲಿಲ್ಲ. ಇಲ್ಲದನ್ನಲ್ಲ, ಇವ್ರ ಸ್ವಾದ್ರತ್ತಿದಾಳಲ್ಲ, ಮಾಸ್ತರನ್ ಸ್ವಾದ್ರತ್ತಿ, ಆಕಿ ಬಂದಿದ್ದಲ್ಲ ಕಾಳವತ್ತಿ, ಅವ್ರ ಮಗಳು ನನ್ನನ್ನು ಇಷ್ಟಪಡ್ತಾಳ ಅಂತಂದು ನಾನು ಸುನಿತಾನ್ ಸೀರೆ ಮಾಡಕ್ ಹೋದಾಗ ನನಗೆ ಬಂದಂದ್ಲು, ನಾನೇನು ಮದುವೆಕ್ಕಿ, ನೀನು ನಂದು ಅಷ್ಟು ಆಸ್ತಿ ಐತಿ, ಬೇಕಾದ್ರೆ ಹೊಲ ಮನಿ ಎಲ್ಲ ಆಸ್ತಿನಿ, ನನ್ನ ಒಬ್ಬಕ್ಕೆ ಮಗಳು, ಹಿಂದಿಲ್ಲ ಮುಂದಿಲ್ಲ, ಎಲ್ಲ ಆಸ್ತಿನ ನಿಂದು, ನನ್ನ ಮದುವೆ ಆಗು ಅಂದ್ಲಕಿ. ನಾನು ಕವಿತಿನ ಸಣ್ಣಾಕಿದ್ದಾಗಿದ್ದನು ನೋಡೀನಿ. ಆಕಿ ಮನ್ಸಿಗೆ ನೋವು ಮಾಡಬಾರ್ದು. ನನಗೆ ಆಸ್ತಿ ಅಂತ ಮುಖ್ಯ ಅಲ್ಲ, ನನಗೆ ನನ್ನ ಕವಿತಾ ಮುಖ್ಯ ಅನ್ಯಾನು. ಇನ್ನು ನಾನ್ಯಾಕನ್ಲಿ, ಇನ್ನು ನಾನ್ಯಾಕನ್ಲಿ? ಮದ್ವಿನ ಅಕ್ಕಿ ನೋಡಿ ನಾನು. ಏನು ಮಾಡ್ತೀರಿ ಮಾಡ್ರಿ ನೀವು. ಒಲೇ ಹೋಗ ಸಾಕ. ಏನ್ ಹೆದರಿಕೆ ಹಚ್ಚಿ ಏನ್ ಇಲ್ಲಿ ಹೆದರಿಕೆ ಹಚ್ಚಿದಿ ಏನ್? ನೀನಿಲ್ಲ ಅಂದ್ರೆ ನನ್ನ ಮಗಳಿಗೆ ಯಾರು ಚಲೋ ಹುಡುಗ ಸಿಗದ ಇಲ್ಲ ಏನ್? ನೀನು ಪ್ರಪಂಚದಾಗನ ನೀನು ಒಬ್ಬ ನಾನು ಚಲೋ ಹುಡುಗ? ಹೋಗ್ ಹೋಗ. ನೀನಿಲ್ಲ ಅಂದ್ರೆ ನಿನ್ನ ಅಪ್ಪನಂತ 1000 ಮಂದಿ ಅದಾರ ನನ್ನ ಮಗಳಿಗೆ. ಹಾ, ನನಗೂ ಅಷ್ಟ. ನಿನ್ನ ಮಗಳಿಲ್ಲ ಅಂದ್ರ ನಿನ್ನ ಮಗಳಂತ ಅಪ್ಪನಂತ 1000 ಹೆಣ್ಣು ಅದಾವ ನನಗೂನು. ಹಾ, ದುಡಿತೀನಿ ಮಾವ, ದುಡಿತೀನಿ. ಏನ ತಾಕತ್ತೈತಿ ನೋಡಿಲ್ಲಿ ತೋಳ್ನ್ಯಾಗ, ದುಡ್ಡು ತಿಂತೀನಿ. ನಿನಗ ಇದ್ದಿತ್ತು ನಿನ್ನ ಆಸ್ತಿ ಅಂತಸ್ತು ಏನ್ರ ಇದ್ರೂನು ಅದು ಈಗ ಬಂದೈತಿ. ಏನ ಅದು ನಿನಗ ನಿನ್ನ ಕೈ ಹೋತಲ್ಲ, ಕತ್ತರಿಸಿ ಬಿತ್ತಲ್ಲ, ಅವಾಗ ನಿನ್ನ ಗೌಡ್ ಕೊಟ್ಟ ಭಿಕ್ಷೆ ಅದು. ಆ ಭಿಕ್ಷೆದಿಂದ ಇಟ್ಕೊಂಡು ನೀನ್ ಇಷ್ಟೆಲ್ಲ ಮಾಡಕತ್ತಿದಿ. ಏನಂದಿ? ಮಾವರ, ಮಾವರ, ಸಮಾಧಾನ ಮಾಡ್ಕೊಳ್ರಿ. ಏ ಶ್ರೀಕಾಂತ, ಏನು ಯಾಕೋ ಹಂಗ್ ಮಾತಾಡಕತ್ತಿದಿ? ಆ, ಏನ್ ಮಾತಾಡ್ತೀನಿ ನೀನು? ದೊಡ್ಡಾರ ಸಣ್ಣರನ್ನ ಗೌರವ ಇರ್ಲೋ. ಆ ಅವರು ಸಿಟ್ನ್ಯಾಗ ನೀನು ಸಿಟ್ನ್ಯಾಗ ಮಾತಾಡಿದ್ರ ಅಕ್ಕತನ. ಆ ಇಷ್ಟು ವರ್ಷನ ಸಂಬಂಧ ಗಟ್ಟಿ ಮಾಡ್ಕೊಂಡ್ ಬಂದಿರಿ, ಒಂದು ಸಾರದೊಂದು ಮಾತಿಗೆ ಹಿಂಗ ಇಬ್ರು ಒಳ್ಳೆ ಇದು ಗುದ್ದಾಡ್ದಂಗ್ ಗುದ್ದಾಡಕತ್ತೀರಲ್ಲಪ್ಪ. ಆ ಬಿಡ ನಿಮ್ಮ ನಿಮ್ಮ ಸಾಕ, ಸುಮ್ಮನೆ. ಮಾವರ, ಬರ್ರಿ ಇಲ್ಲಿ ನೀವು.
ಹೂನಪ್ಪ ಯಪ್ಪ, ನಾನು ಅದ ಅಂತೀನಿ. ಏನಾಗೈತೆ ನಿಮ್ಮಿಬ್ರಿಗೆ ಇವತ್ತು? ಅಷ್ಟು ಮಾವ ಅಳಿಯ ತಮಾಷೆ ಮಾಡ್ಕೊಂತ ನಚ್ಚಟಿಗೆ ಮಾಡ್ಕೊಂತ ದಿನಾನು ಆಟಾಡ್ತಿದ್ರಿ, ಇವತ್ತೇನಾಗೈತೆ ನಿಮಗ ಹಿಂಗ್ ಬಡದಾಡಕತ್ತೀರಲ್ಲ?
ನಾನು ಆತಗ ನಗ್ಚಟಿನ ಮಾಡಕತ್ತಿದ್ದೆ. ನಿನಗೆ ಅದಕ್ಕೆ 30,000 ಹಂಗ ಹಿಂಗಂತ ನಾನೇನು ಕೊಡಲ್ಲ ಅನ್ಯ, ನಾನೇನ್ ಅಂದಿಲ್ಲ. ಆತಲ್ಲಪ್ಪ ಕೊಡಣ. ನಾನು ಎದಕ್ಕಲ್ಲ ನಿನಗ ಅಂತ ನಾನು ಈಗ ದಿನಾನ ಮಾಡ್ತಿದ್ನಿಲ್ಲ, ಅವ ಬಂದ್ರ ಮನಿಗೆ ಬಂದ ಕೂಡಲೇ ನಾ ಮಾಡ್ತಿದ್ನಲ್ಲ ನಗ್ಚಟಿಗೆ. ಬಂದ್ ನೋಡಿವಾ ಹಂಗ ಹಿಂಗ ಮನಿ ಅವೇನು ಅತ್ಗೇನು ಹೊಸ್ತಾವು? ಇವತ್ತೇನಾಗ್ಬಿಡ್ತಿದ್ದಾಗ ಇವತ್ತು ಮನೋಜಪ್ಪ ಇರೋದ್ರಿಂದ ಇದಕ್ ನಾಟಿ ಬಿಡ್ತು. ದಿನಾ ಅದನ್ನ ನಗ್ಚಟಿಗೆನ ಮಾಡ್ತಿದ್ದೆ, ಅದ ಹುಡುಗಟನ ಮಾಡ್ತಿದ್ದೆ ಅವಂಗ, ಅದ ಬಾಯಿಗೆ ಬಂದಂಗ ಬೈತಿದ್ದೆ. ಅವಾಗೆಲ್ಲ ಹಲ್ಕಿಸ್ಕೊಂಡ್ ಮಾವ ಬಿಡ ನೀನೇನ್ ಹಗ್ರಿಲ್ಲ ಅಂತಂದ್ ಮಾತಾಡ್ ಹೋಗವ. ಈಗ ತೀರಾ ನನ್ನ ವೈಯಕ್ತಿಕ ಮಾತಾಡ್ತಾನಲ್ಲಿವ. ಮತ್ತ ಇವಂಗ್ ಯಾರು ಕೊಟ್ರು ಅಷ್ಟೊಂದ್ ಸದ್ರಾನ? ಸದ್ರ ಎಲ್ಲಿಂದ ಬಂತು? ಮಾವರ, ಏನ ಸಿಟ್ನ್ಯಾಗ ನೀವು ಒಂದ್ ಮಾತಾಡ್ರಿ, ಅವನು ಒಂದ್ ಮಾತಾಡೋಣ ಬಿಡ್ರಿ. ಹಂಗಂತ ಹೇಳಿ ಅವ ಕವಿತಾನು ಅಲ್ಲ ಅನ್ನೋದು ಚಲೋ ಅಲ್ಲ, ನೀವು ಅವ ಅಳಿಯ ಅಲ್ಲ ಅನ್ನೋದು ಚಲೋ ಅಲ್ಲ. ಎಲ್ಲ ನಿಮ್ಮ ವ್ಯವಹಾರ ನೋಡ್ಕೊಂಡು ಎಲ್ಲ ತೂಸ್ಕೊಂಡು ಅವ ಹೊಂಟಿರೋದು ಕರೆ ಐತಿ. ಅವ ಅಂತೂ ಚಲೋ ಹುಡುಗ, ನಿಮಗೂ ಗೊತ್ತೈತಿ. ಏನ ನನ್ನ ಮುಂದೆ ಅಂದಿರಲ್ಲ ಅವ್, ಮತ್ತೆ ಅದು ಸಹಜ ಐತ್ರಿ. ಗಂಡು ಮಕ್ಳು ಅಂದ್ಮ್ಯಾಗ ಒಂದಿಟ್ಟು ಗಂಡು ಮಕ್ಳಿಗೆ ಹಂಗೆಲ್ಲ ಅಂದ್ರೆ ಒಂದಿಟ್ಟು ತೊಂದ್ರೆ ಆಗತ್ತ ಬ್ಯಾರ್ಯಾರ ಮುಂದೆ. ನೀವು ಇದ್ದಾಗ ನಕ್ಷಟಿಗೆ ಮಾಡಿ ಹುಡುಗಾಟ ಮಾಡುದೇ ಬೇರೆ ಆಗತ್ತ. ಹೊರಗ್ಲರಿದ್ದಾಗ ಹಂಗ್ ಮಾಡಿದ್ರೆ ಒಂದಿಟ್ಟು ಬ್ಯಾರೆನ ಆಗತ್ ಬಿಡ್ರಿ. ಅದಕ್ಕವ ಅಂದಾನ ಈಗ ಆತು, ಸಮಾಧಾನ ಮಾಡ್ಕೋರಿ ಮಾವರ. ನೀನು ಅಷ್ಟಪ್ಪ, ತಪ್ಪತ್ತಂತ ಕೇಳ್ಬಿಡು. ನಿನಕಿನ ದೊಡ್ಡರದಾರ, ಎದಕ್ಕಷ್ಟು ದೊಡ್ಡದ್ ಮಾಡಕತ್ತೀಯ ನೀನು ಶ್ರೀಕಾಂತ? ಒಲ್ಲೆ, ನನಗೆ ಈ ಮನಿ ಸಂಬಂಧನೂ ಬೇಡ, ನನಗೆ ಈ ಮನಿದ ಇನ್ನೇನು ಬೇಡ, ನನಗೆ ಸಾಕು. ಬಹಳ ದೊಡ್ಡ ಗೌರವ ಕೊಟ್ಟನ. ಅಲ್ಲ, ನಾನಿನ್ನ ಇವ್ರ ಮನೆಯಾಗಿಂದ ಓಟುನು ಹೊಂದಕಿಲೆ ನನ್ನ ಮನಿದ್ ಅನ್ಕೊಂಡು ನಾನು ಎಲ್ಲ ಮಾಡಿ, ನಾನು ಮಾಡ್ಲಿಲ್ಲ ಅಂದಿದ್ರಂತಿದ್ರ ಖರೆ ನನ್ನ ಮಳಿಯ ಮನಿ ಅಳಿಯ ಏನ್ರ ಆಗಿ ಬಂದಿದ್ನಿ ಅಂದಿದ್ರ ನನಗ ಚಪ್ಲಿಗಿರ ಕಿಮ್ಮತ್ತು ನನಗಿರ್ತಿದ್ದಿಲ್ಲ. ಈಗ ಆ ದೇವ್ರ ದೊಡ್ಡವ, ನಾನು ಕಣ್ಣು ತೆಗ್ಸಿದ. ಅದೇನ ಹುಡುಗಾಟ್ಕ ಮಾಡಕ್ ಹೋಗಿನ, ಅದ್ ನಗ್ಚಿಟ್ಗಿ ಮಾಡಕ್ ಹೋಗಿನ, ಒಟ್ನ್ಯಾಗ ದೇವ್ರು ಮಾಡಿದ್ದು ನನಗಂಕ್ರು ಚಲೋ ಆತು, ಚಲೋ ಆತು ಅಷ್ಟ. ನಾ ನಿನ್ ತಲೆ ಹಾಕಿನೂ ಮಲ್ಗಲ್ಲ. ನಾನು ಇನ್ನು ಯಾರಿಗೂ ಇಲ್ಲ ಅತ್ತಿನೂ ಅನ್ನಲ್ಲ, ಮಾವನೂ ಅನ್ನಲ್ಲ. ನನಗೆ ಇನ್ನು ಈ ಮನಿನೂ ಸಂಬಂಧ ಇಲ್ಲ. ನನಗೆ ಯಾ ಕವಿತಾ ಅನ್ನಕ್ಕೆ ನನಗೆ ಗೊತ್ತೂ ಇಲ್ಲ. ಯಾರಿಗ್ಯಾರ ಮದುವೆ ಮಾಡ್ಕೊರಿ, ಏನಾರ ಮಾಡ್ಕೊರಿ. ಆಕೆ ಹಾಗದಾಳ. ಇಲ್ಲಿ ಇಷ್ಟೆಲ್ಲ ಬಾಯ್ ಮಾಡಕತ್ತೀವಿ, ಬಂದು ಹೊರಗ ಏನು ಯಾಕಂತಿ ಮಾವಗನ್ವಳ್ಳು ಇರ್ಲಿ. ಏ ಸುಳೆ ಮಗನ, ಹೋಗ್ ಹೋಗ, ಸಾಕ. ಸಣ್ಣಾರಿದ್ದಾಗ ತೊಟ್ಲದಾಗ ಏನೋ ಒಂದು ಮಾತು ಅಂದೀವಂತಂದು ಬಂದ್ಬಿಡ್ತಾಳ ಆಕಿ ನಿನಗ. ಅವ್ರ ಅಪ್ಪನ ಬಿಟ್ಟು ಕೊಟ್ಟ ನಿನ್ನ ಹಿಡಿದು ಮಾತಾಡ್ತಾಳ. ಬಾ, ತಾಳಿ ಕಟ್ಟಿ ಏನಲ್ಲ ಆಕಿಗೆ. ಆ ನಡಿ ಇಲ್ಲಿಂದ ಮೊದ್ಲ. ಕಾಣಿಸ್ಕೊಂಡ್ರ ನೋಡು, ಮತ್ತ ಎಡಗೈಲನ ಕೊಡ್ತೀನಿ. ಹೆಂಗಸರು ಮಾಡ್ತೀನಿ ಅಂತ ಹೆಂಗಸರನ್ನ 40 ಹೆಂಗಸ್ರನ್ನ ಇಟ್ಕೊಂತಿಲ್ಲ ನಾನು. ನನ್ನ ಇಷ್ಟ ಅಲ್ಲ ಅದ, ನನ್ನ ರೊಕ್ಕ, ನನ್ನ ಮಾತು. ಥೂ, ನಿನ್ ಜನ್ಮಕ್ಕಿಷ್ಟು ಕೃತಜ್ಞತೆ ಇಲ್ಲಾರ್ದತ. ಬದ್ಲಾಗಿ ಅನ್ಕೊಂಡೆ ನಾನು, ಬದ್ಲಾಗಿಲ್ಲ ನೀನು. ನಾಯಿ ಯಾವತ್ತಿದ್ರು ನಾಯಿನ. ಥೂ.